ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು, ತುಂಬ ಬ್ಯುಸಿ ಆಗಿದ್ದೆ. ಸಂಕ್ರಾಂತಿ ಹಬ್ಬದಲ್ಲಿ ನಾನು ಯಾವ ರೀತಿ ಹುಗ್ಗಿ ಅನ್ನ ಮಾಡಿದೆ ಅದನ್ನು ನಿಮಗೆ ತಿಳಿಸೋಣ. ಎಲ್ಲ ಪೊಂಗಲ್ ಪೊಂಗಲ್ ಅಂತಾರೆ, ಪೊಂಗಲ್ ಅನ್ನೋದಕ್ಕಿಂತ ನಮ್ಮಲ್ಲಿ ಹೇಳೋದು ಹುಗ್ಗಿ ಅನ್ನ ಅಂದ್ಬಿಟ್ಟು. ಇದನ್ನ ಮಾಡೋದು ಹೇಗೆ ಏನು ನೋಡೋಣ. ನಾನು ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಮೆಣಸು, ಕಡಲೆಬೇಳೆ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಊರ್ ಕಡೆ ಎಲ್ಲ ನಾವು ಹುಗ್ಗಿ ಅನ್ನ ಹುಗ್ಗಿ ಅನ್ನ ಅಂತಾನೆ ಹೇಳೋದು. ಒಂದು ಈರುಳ್ಳಿ ಹಾಕಿ ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಹುಗ್ಗಿ ಅನ್ನ ಮಾಡೋದೇ ಒಂದು ಸಂಭ್ರಮ. ಮನೆಯಲ್ಲಿ ಸುಗ್ಗಿಗಳೆಲ್ಲ ಚೆನ್ನಾಗಿ ಬೆಳೆದಿರ್ತಾರಲ್ವಾ, ಅದನ್ನೆಲ್ಲ ಸೇರಿಸಿ ಈ ಹುಗ್ಗಿ ಅನ್ನ ಅಂತ ಮಾಡ್ತಾರೆ. ಆಮೇಲೆ ಇವಾಗ ವಾತಾವರಣ ಅಂದರೆ ವೆದರ್ ಎಲ್ಲ ಚೇಂಜ್ ಆಗಿರುತ್ತೆ, ಅದಕ್ಕೋಸ್ಕರ ತಂಪಾದ ದೇಹಕ್ಕೆ ತಂಪಾದ ಪದಾರ್ಥನ ತಿನ್ನಬೇಕು ಅಂದ್ಬಿಟ್ಟು ಕರಿಬೇವು ಮತ್ತು ಹಿಂಗನ್ನು ಹಾಕಿದ್ದೀನಿ. ಹಿಂಗು ಯಾಕೆ ಹಾಕ್ತೀನಪ್ಪ ಅಂದರೆ ಈ ಬೇಳೆ ಕಾಳುಗಳಲ್ಲಿ ವಾಯು ಹೆಚ್ಚು, ಹಾಗಾಗಿ ಸ್ವಲ್ಪ ಗ್ಯಾಸ್ ಗೀಸ್ ಆದರೆ ಅದಕ್ಕೆ ನಾವು ಹಿಂಗನ್ನು ಏನಾನ ಬಳಸಿದ್ರೆ ಗ್ಯಾಸ್ ಅನ್ಸಲ್ಲ ಸ್ನೇಹಿತರೆ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ, ಹೆಸರು ಬೇಳೆನ ಹಾಕಿ ಚೆನ್ನಾಗಿ ಹುರ್ಕೊಳ್ತೀನಿ ಸ್ನೇಹಿತರೆ. ಈ ನೋಡಿ ಎಷ್ಟು ಮಟ್ಟಿಗೆ ಹುರ್ಕೊಂಡೆ ಅಂದರೆ ಈ ಒಗ್ಗರಣೆ ಎಲ್ಲ ಇದಕ್ಕೆ ಈ ರೀತಿ ಮಿಕ್ಸ್ ಹಾಕಬೇಕು. ಅದಾದ ನಂತರ ನಾನು ಒಂದು ಟೊಮೆಟೊನ ಹಾಕಿದ್ದೀನಿ ಸ್ನೇಹಿತರೆ. ಟೊಮೆಟೊ ಈ ಒಗ್ಗರಣೆಯಲ್ಲಿ ಸ್ವಲ್ಪ ಮಟ್ಟಕ್ಕೆ ಬೆಂದರೆ ಸಾಕು. ನೋಡಿ, ನಾವು ಕೈ ಆಡಿಸ್ತಾನೆ ಇರಬೇಕು, ಯಾಕಂದರೆ ಸೀದೋಗ್ಬಾರ್ದು, ಆ ಕಾರಣಕ್ಕೋಸ್ಕರ. ಚೆನ್ನಾಗಿ ಕೈ ಆಡಿಸಾಯ್ತು. ಅಷ್ಟರಲ್ಲಿ ಟೊಮೆಟೊನು ಚೆನ್ನಾಗಿ ಬೆಂದು ಬಿಟ್ಟಿದೆ. ಇವಾಗ ಇನ್ನೇನೂ ಇಲ್ಲ. ಎಷ್ಟು ಚೆನ್ನಾಗಿ ಒಗ್ಗರಣೆಯಲ್ಲಿ ಹೊಂದ್ಕೊಂಬಿಟ್ಟಿದೆ ಅಂದರೆ ಅಷ್ಟು ಚೆನ್ನಾಗಿ ಹೆಸರು ಬೇಳೆ ಹೊಂದ್ಕೊಂಬಿಡ್ತು. ಅದಾದ ನಂತರ ನಾನು ನುಣ್ಣಗೆ ತುಂಬ ಸಣ್ಣಗೆ ಮಾಡಿರುವಂಥ ಕೊಬ್ಬರಿ ತುರಿ ಸ್ನೇಹಿತರೆ, ಅದು ಬಾಯಿಗೆ ನಮಗೆ ಸಿಗಬಾರ್ದು, ಆ ರೀತಿ ನುಣ್ಣಗಿತ್ತು. ಅದನ್ನು ಹಾಕಿ ಸ್ವಲ್ಪ ಕೈ ಆಡಿಸ್ಕೋಬೇಕು ಕೊಬ್ಬರಿ ತುರಿನ. ಆಮೇಲೆ ಅಕ್ಕಿನ ಹಾಕೊಂಡೆ. ಅಕ್ಕಿ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಈ ಒಗ್ಗರಣೆ ಇಲ್ಲೆಲ್ಲ ಮಿಕ್ಸ್, ಹೆಸರುಬೇಳೆ ಇದ್ರ ಜೊತೆಲೆಲ್ಲ ಚೆನ್ನಾಗಿ ಮಿಕ್ಸ್ ಹೇಗೆ ಹಾಕ್ಬೇಕು ಅಂದರೆ ಇಲ್ಲೇ ಮುಕ್ಕಾಲು ಭಾಗಷ್ಟು ಬೆಂದೋಗ್ಬಿಡ್ಬೇಕು, ಆ ರೀತಿ ಹುರ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಹುರಿದು ಆಯ್ತು. ಇವಾಗ ಇವಾಗ ನಾವು ತಕ್ಕ ಮಟ್ಟಿಗೆ ಎಷ್ಟು ಬೇಕೋ, ಇದು ಏನಿದ್ರು ಉದುರುದ್ರಾಗಿರ್ಬಾರ್ದು, ಮೆತ್ತಗಿರ್ಬೇಕು. ಆ ಕಾರಣಕ್ಕೋಸ್ಕರ ನೀರನ್ನ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಹೆಸರುಬೇಳೆ ಮತ್ತೆ ಅಕ್ಕಿ ಸೇರಿದ್ರೆ ಒಂದು ಎರಡೂವರೆ ಗ್ಲಾಸಷ್ಟು ನೀರನ್ನ ನಾವು ಹಾಕೊಳ್ಬೇಕು ಸ್ನೇಹಿತರೆ. ಹಾಕೊಂಡಾಯ್ತು.
ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟಾಯ್ತಾ, ಇವಾಗ ಇನ್ನೇನು ಹಾಕುವಾಗಿಲ್ಲ. ಯಾಕಂದರೆ ಎಲ್ಲ ಪದಾರ್ಥನೂ ಹಾಕಾಯ್ತು. ಲಾಸ್ಟಲ್ಲಿ ಇದ್ದೇ ಇದೆಯಲ್ಲ ಕೊತ್ತಂಬರಿ, ಆ ರುಚಿನೇ ಬೇರೆ ಇರುತ್ತಲ್ಲ, ಕೊತ್ತಂಬರಿನ ಹಾಕಾಯ್ತು ಸ್ನೇಹಿತರೆ. ಎಲ್ಲರೂ ಇದನ್ನ ತಿಂತ ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದೀರಾ, ಹೇಗೆ ಏನು ಎಲ್ಲ ಕೇಳಿದ್ರು ಸ್ನೇಹಿತರೆ. ಅಷ್ಟು ಒಳ್ಳೊಳ್ಳೆ ಟಿಪ್ಸನ್ನ ಕೇಳಿದ್ರು ಸ್ನೇಹಿತರು. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಒಳ್ಳೊಳ್ಳೆ ವಿಡಿಯೋ, ಆರೋಗ್ಯಕರವಾದಂತಹ ಅಡಿಗೆಗಳನ್ನು ನಾನು ಹೇಳ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೋಡಿ ಕಲೀರಿ, ಇದು ತುಂಬ ರುಚಿಯಾಗಿರುತ್ತೆ. ನಿಮ್ಮ ಸ್ನೇಹಿತರು ಇಲ್ಲ ಯಾರೇ ಬರಲಿ ನೆಂಟರು, ಈ ರೀತಿ ಮಾಡಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ರುಚಿಕರವಾದದ್ದು ಮತ್ತು ಆರೋಗ್ಯಕರವಾದಂತಹ ಇಂತಹ ಅಡುಗೆಗಳು ಬರ್ತಾ ಇರುತ್ತೆ ನನ್ನ ವಿಡಿಯೋದಲ್ಲಿ.